ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕ್ಲಿಕ್ ಮಾಡಿ ಒಳಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಅದೇ ಖುಷಿನಲ್ಲಿ ಲೈಕು ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ವಿಡಿಯೋನ ಮುಂದುವರ್ಸೋಣ. ನಾವು ಇವತ್ತು ಬಂದಿರೋ ಜಾಗ ಯಾವುದು ಅಂದರೆ ಆವಣಿ ಬೆಟ್ಟ ಅಂತ. ಈ ಒಂದು ಪ್ಲೇಸ್ ಬಂದು ನಿಮ್ಗೆ ಕೋಲಾರದಿಂದ ಅರೌಂಡ್ 30 ಕಿಲೋಮೀಟರ್ಸ್ ಆಗುತ್ತೆ. ಈ ಒಂದು ಜಾಗದ ವಿಶೇಷ ಏನು ಅಂದರೆ ಅಲ್ಲಿ ಏನೇನಿದೆ, ಏನಕ್ಕೆ ಈ ಒಂದು ಬೆಟ್ಟ ಅಷ್ಟೊಂದು ಫೇಮಸ್ ಆಗಿದೆ ಅಂತ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಬನ್ನಿ ಮಾತಾಡ್ತಾ ಹೋಗೋಣ. ಗೈಸ್, welcome to Avani Betta. Guys, ನೀವೇನಾದರೂ ಇಲ್ಲಿಗೆ ಬರಬೇಕು ಅನ್ನೋ ಪ್ಲ್ಯಾನ್ ಏನಾದರೂ ಇದ್ದರೆ ನೀವು ಮಿನಿಮಮ್ ಒಂದು 10 ಗಂಟೆ ಒಳಗಡೆ ನೀವು ಇಲ್ಲಿಗೆ ರೀಚ್ ಆದರೆ ಒಳ್ಳೆಯದು. ರೀಚ್ ಆಗಿ ನೀವು ಮೇಲಕ್ಕೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದು 2 ಗಂಟೆ ಒಳಗಡೆ ಕೆಳಗಡೆ ಬರ್ತೀರ. ನಾವು ನೋಡಿ ಮಧ್ಯಾಹ್ನದ ಬಿಸಿಲಲ್ಲಿ ಬಂದಿದ್ದೀವಿ, 1 ಗಂಟೆ ಆಗಿದೆ. ನೋಡಬೇಕು ಏನೇನಾಗುತ್ತೋ ಮೇಲೆ ಒಳಗಡೆ. ನೋಡಿ ಫ್ರೆಂಡ್ಸ್, ನಾವು ಇನ್ನೂ ಅರ್ಧ ದಾರಿಗೂ ಬಂದಿಲ್ವ, ಆಗಲೇ ಒಂದು ಬಾಟ್ಲ್ ನೀರಿಗೆ ಖಾಲಿ. ಬನ್ನಿ ಬೇಗ ಕುಡ್ಕೊಂಡಿದ್ದು ಹೋಗೋಣ, ನಮ್ಮ ಹತ್ರ ಟೈಮ್ ಇಲ್ಲ. ಇನ್ನೂ ನೋಡೋಕ್ಕಾಗಿರೋದು ಜಾಸ್ತಿ ಪ್ಲೇಸಸ್ ಇದೆ ಇಲ್ಲಿ ಮೇಲೆ. ನಮಗಿಲ್ಲಿ ಮೊದಲು ಸಿಕ್ಕೋ ಜಾಗ ಯಾವುದು ಅಂದರೆ ಮಹರ್ಷಿ ವಾಲ್ಮೀಕಿ ಅವರ ಆಶ್ರಮ ಸಿಗುತ್ತೆ, ಮತ್ತು ಪಂಚಪಾಂಡವರ ದೇವಾಲಯ ಸಿಗುತ್ತೆ. ಅವೆರಡು ಮುಗಿಸ್ಕೊಂಡಾದ್ಮೇಲೆ ನಮಗೆ ತಾಯಿ ಮನೆ, ಏಕಾಂತರಾಮನ ಸನ್ನಿಧಿ ಎಲ್ಲ ಸಿಗ್ತವೆ. ಮೊದಲು ನಾವು ಅವೆರಡು ನೋಡೋಣ, ವಾಲ್ಮೀಕಿ ಅವರ ಸನ್ನಿಧಿ ಮತ್ತು ಪಂಚಪಾಂಡವರ ದೇವಾಲಯ. ಇನ್ನೇನು ನಾವು ಅದ್ರ ಹತ್ರ ಬಂದೇ ಬಿಟ್ವಿ. ಸಡನ್ನಾಗಿ ಇವ್ರು ಯಾರಂತ ನೋಡಬೇಡಿ, ಇವರೇ ನಮ್ಮ ಫ್ರೆಂಡ್ಸು. ನಾವು ಟೋಟಲಾಗಿ 5 ಜನ ಬಂದಿದ್ವಿ. ಇನ್ನಿಬ್ಬರು ಆಲ್ರೆಡಿ ವಾಲ್ಮೀಕಿ ಅವರ ಆಶ್ರಮದ ಹತ್ರ ಇದ್ದಾರೆ. ನಮ್ಮದೇ ಸ್ವಲ್ಪ ನಿಧಾನ ಆಗೋಯಿತು. ನಾವು ಬನ್ನಿ ಆದಷ್ಟು ಬೇಗ ಬೇಗ ಹೋಗೋಣ. ಗಾಯ್ಸ್, ನಾವು ಫೈನಲಿ ವಾಲ್ಮೀಕಿ ಆಶ್ರಮದ ಹತ್ರ ರೀಚ್ ಆದ್ವಿ. ನೋಡ್ಬೋದು ವಾಲ್ಮೀಕಿ ಆಶ್ರಮ ಅಂತ ಬರೆದಿದ್ದಾರೆ. ನಿಮಗೆಲ್ಲ ಇಲ್ಲಿ ಪೇಂಟಲ್ಲಿ ಬರೆದಿಟ್ಟಿದ್ದಾರೆ. ಅಲ್ಲಿ ಹೊಸಬರು ಬಂದರೆ ನಮ್ಗೆ ಗೊತ್ತಾಗಲ್ಲ ಆ ಥರ ಅನ್ನೋಷ್ಟೇನಿಲ್ಲ. ಫ್ರೆಂಡ್ಸ್, ಎಷ್ಟು ತಣ್ಣಗಿದೆ ಗೊತ್ತಾ ಒಳಗಡೆ. ಆಚೆ ಎಷ್ಟು ಬಿಸಿಲಲ್ಲಿ ಬಂದು ನೀವು ಇಲ್ಲಿ ಇದ್ರೊಳಗಡೆ ಬಂದರೆ ಎಷ್ಟು ತಣ್ಣಗೈತೆ ಅಂದರೆ, ನಿಜ ಮನೇಲಿ ನಾವು AC fan ಹಾಕೊಂಡ್ರೆ ಇಷ್ಟೊಂದು ತಣ್ಣಗಿರಲ್ಲ, ಅಷ್ಟು ತಣ್ಣಗಿದೆ. ನೋಡ್ಬೋದು ಮಹರ್ಷಿ ವಾಲ್ಮೀಕಿ ಅವರ ವಿಗ್ರಹ ಇದೆ ಇಲ್ಲಿ. ಇದೊಂದೇ ಅಲ್ಲ, ಇನ್ನೂ ಒಳಗಡೆ ಗುಹೆ ಥರ ಇದೆ. ಆ ಗುಹೆ ಒಳಗಡೆಗೂ ಹೋಗೋಣ. ಅಲ್ಲಿ ವಿಶೇಷ ಏನು ಗೊತ್ತಾ? ಬನ್ನಿ ಅಲ್ಲಿಗೋಗಿ ತೋರಿಸ್ತಾ ಹೇಳ್ತೀನಿ ನಿಮಗೆ ಅಲ್ಲಿ ವಿಶೇಷ ಏನು ಅಂತ.
ಗೈಸ್, ನೀವು ಇಲ್ಲಿ ವಿಶೇಷ ಏನು ಅಂತ ನೋಡ್ತಾ ಇದ್ದೀರಾ? ನೀವು ಇವಾಗ ನೋಡ್ತಾ ಇದ್ದೀರಲ್ಲ ಜಾಗ, ಅಲ್ಲಿ ಏನು ಕಾಣಿಸ್ತಿದೆಯಾ ನಿಮಗೆ? ಇಲ್ಲೇ ನೋಡಿ, ಲವಕುಶರು ಹುಟ್ಟಿದಂಥ ಜಾಗ ಇದು. ನೋಡ್ತಾ ಇದ್ದೀರಲ್ಲ, ನಿಜ ಏನು ಅದೃಷ್ಟ ಮಾಡಿದ್ದೀರ ನೀವು ಇದೆಲ್ಲ ನೋಡೋಕ್ಕೆ. ನೋಡ್ಬೋದು ನಿಮ್ಗೆ ಇಲ್ಲಿ ಸೀತಾದೇವಿಯವರ ವಿಗ್ರಹನೂ ಇದೆ. ಕೆಲವರೆಲ್ಲ ಬಂದು ಆಶ್ರಮ ನೋಡಿಕೊಂಡು ಒಳಗಡೆ ಬರದೆ ಹಂಗೆ ಹೋಗ್ತಾರೆ. ಇಲ್ಲಿ ಮೈನ್ ಪ್ಲೇಸ್ ನೋಡ್ಬೇಕಾಗಿರೋದು ಇದು. ಇಷ್ಟೊತ್ತು ನೀವೇನು ನೋಡಿದ್ರಲ್ಲ, ಇಷ್ಟು ಬಂದು ವಾಲ್ಮೀಕಿ ಆಶ್ರಮದ ಒಳಗಡೆ ಇರೋದು. ಹೊರಗಡೆ ಪಂಚಪಾಂಡವರ ದೇವಾಲಯ ಇದೆ, ಅದನ್ನು ನೋಡೋಣ ಬನ್ನಿ. ಈಗ ನೀವೇನು ನೋಡ್ತಿದ್ದೀರಲ್ಲ, ಇದೇ ಪಂಚಪಾಂಡವರ ದೇವಾಲಯ. ಬನ್ನಿ ಒಳಗಡೆ ಹೋಗೋಣ. ಪಂಚಪಾಂಡವರ ದೇವಾಲಯದ ಒಳಗಡೆ ಯಾವ ಥರ ಇದೆ ಅಂತ ನೋಡಿ. ನೋಡಿ, ಇದೆ ಪಂಚಪಾಂಡವರು ಅಂದರೆ ಇದು ಲಿಂಗವನ್ನು ಸ್ಥಾಪಿಸಿದ್ದಾರೆ. ಇಲ್ಲಿ ಇನ್ನೊಂದು ಹೇಳಬೇಕು ನಿಮಗೆ, ಇಲ್ಲಿ ಪ್ರತಿಯೊಂದು ದೇವರನ್ನು ಲಿಂಗದ ರೂಪದಲ್ಲೇ ಗುರುತಿಸಿರ್ತಾರೆ. ಇಲ್ಲಿ ಟೋಟಲ್ ಆಗಿ ಕೆಳಗಡೆಯಿಂದ ಮೇಲೆ ತಾಯಿ ಮನೆಯವರೆಗೂ ಟೋಟಲ್ ಆಗಿ 108 ಲಿಂಗಗಳಿದ್ದಾವೆ ಅಂತ. 108 ಇದ್ದಾವೋ ಇಲ್ಲೋ ಗೊತ್ತಿಲ್ಲ, ಬಟ್ ಪ್ರತಿಯೊಂದು ದೇವರನ್ನು ಲಿಂಗದ ರೂಪದಲ್ಲೇ ಗುರುತಿಸಿರ್ತಾರೆ ಇಲ್ಲಿ. ನೋಡಿದ್ರಲ್ಲ, ಇದು ಪಂಚಪಾಂಡವರ ದೇವಾಲಯ ಇಷ್ಟು. ಇನ್ನು ಮುಂದೆ ತಾಯಿ ಮನೆ ಇದೆ. ಆ ತಾಯಿ ಮನೆ ಮೈ ನೋಡಬೇಕಾಗಿರೋ ಪ್ಲೇಸ್ ಅದು. ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ. ಇಲ್ಲಿ ನೋಡಿ, ಪಂಚಪಾಂಡವರು ನೋಡೋಕ್ಕೆ ನಾವು ಪಂಚಪಾಂಡವ್ರ ಥರ 5 ಜನ ಬಂದಿದ್ದೀವಿ.
ಗೈಸ್ ಬನ್ನಿ, ನಿಮಗೆ ಮುಖ್ಯವಾದ ಸ್ಥಳ ಇದೆ, ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ನಿಮಗೆ ಒಂದು ದೀಪದ ಮಾರ್ಕ್ ಕಾಣಿಸ್ತೈತೆ ನಿಮಗೆ. ಇದೆಲ್ಲ ನೋಡಿ, ಇಲ್ಲೇನು ನೋಡ್ತಿದ್ದೀರಾ ನೀವು, ಈ ದೀಪದ ಗುರುತು ಏನಿದೆಯಲ್ಲ ಇದು, ಈ ದೀಪದ ಗುರುತು ಯಾಕೆ ಇಲ್ಲಿದೆ ಅಂದರೆ, ಆಗಿನ ಕಾಲದಲ್ಲಿ ಕರೆಂಟು ಏನೂ ಇರಲಿಲ್ವಲ್ಲ, ಆಗ ಸೀತಾದೇವಿಯವರು ಇಲ್ಲಿ ಬಟ್ಟೆ ಒಗಿಬೇಕಾದ್ರೆ ನೋಡಿ, ಇಲ್ಲಿ ಸೀತಾದೇವಿಯವರು ಬಟ್ಟೆ ಒಗೆಯುತ್ತಿದ್ದಂಥ ಜಾಗ ಇದು. ಈ ಬಟ್ಟೆ ಒಗಿಬೇಕಾದ್ರೆ ಆಗಿನ ಕಾಲದಲ್ಲಿ ಕರೆಂಟ್ ಇಲ್ಲದೆ ಇದ್ದಾಗ ಆ ದೀಪ ಹಚ್ಚಿ ಬೆಳಕು ಬಂದ ಬೆಳಕಲ್ಲಿ ಇಲ್ಲಿ ಕುತ್ಕೊಂಡು ಬಟ್ಟೆ ಒಗಿತಿದ್ರಂತೆ. ನೋಡಿ, ಸೀತಾ ನಿಲಯದ ದಾರಿ ಅಂತ ಹಾಕಿದ್ದಾರೆ. ಈ ಕಡೆಯಿಂದನೂ ಹೋಗ್ಬೋದು ನಾವು. ಈ ಕಡೆ ಯಾವುದೋ ದೇವರಿದೆ, ಇಲ್ಲಿ ನೋಡ್ಕೊಂಡು ಹೋಗೋಣ ಸುತ್ತಾಕೊಂಡು. ನೋಡಿ, ತಾಯಿ ಮನೆ ಬಂದೇ ಬಂದು ಈ ಒಂದು ಜಾಗ ಏನು ನೋಡ್ತಿದ್ರಲ್ಲ, ಸೀತಾದೇವಿಯವರು ಇಲ್ಲೇ ನೋಡಿ ತನ್ನ ಮಕ್ಕಳನ್ನು ವಾಲ್ಮೀಕಿ ಆಶ್ರಮದಿಂದ ತಂದು ಸಾಕಿದ್ದಂಥ ಜಾಗ ಇದು. ಇಲ್ಲಿ ನೋಡಿ, ಇದೇನು ನೋಡ್ತಿದ್ದೀರ ಇದು, ಲವಕುಶ ಇಬ್ಬರು ಅವಳಿ ಜವಳಿ ಆಗಿರೋದ್ರಿಂದ ಇಬ್ಬರನ್ನೂ ಒಂದೇ ಲಿಂಗದ ಮೇಲೆ ಎರಡು ಮುಖಗಳ ಥರ ರೂಪಿಸಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಅವರು ಲವಕುಶರಿಗೆ ಬಿಸಿನೀರು ಕಾಯಿಸಿ ಸ್ನಾನ ಮಾಡಿಸಿದಂಥ ಪಾತ್ರೆಗಳಿದ್ದಾವೆ. ಆ ಪಾತ್ರೆಗಳು ಸೌಂಡ್ ಕೇಳಿಸ್ಕೋಬೋದು ನೀವು, ನಮ್ಮ ಮನೆಯಲ್ಲಿ ಯೂಸ್ ಮಾಡೋ ಪಾತ್ರೆಗಳ ಥರನೇ ಕೇಳಿಸುತ್ತೆ. ಕೇಳಿಸ್ಕೊಳ್ಳಿ ನೀವು, ನಾನು ಇವಾಗ ಹೊಡಿತೀನಿ ನೋಡಿ. ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಸೌಂಡ್ ಯಾವ ಥರ ಬಂತು ಅಂತ. ಈಗ ನೀವೇನು ನೋಡ್ತಿದ್ದೀರಾ, ಎರಡು ಬಂದು ಲವಕುಶರನ್ನು ಸಾಕಿದಂಥ ತೊಟ್ಟಿಲುಗಳು. ಆ ಕಡೆ ಒಂದು, ಈ ಕಡೆ ಒಂದು, ಎರಡು ತೊಟ್ಟಿಲು. ಯಾಕಂದರೆ ಅವಳಿ ಜವಳಿ ಮಕ್ಕಳ ಲವಕುಶರು ಇಬ್ಬರನ್ನೂ ಎರಡು ತೊಟ್ಟಿಲಲ್ಲಿ ಇಟ್ಕೊಂಡು ಸಾಕಿದ್ದಂಥ ಜಾಗ ಅದು. ಈಗ ನೀವು ಇವೆಲ್ಲ ಏನು ನೋಡ್ತಿದ್ದೀರಾ, ಇವೆಲ್ಲ ಬಂದು ಸೀತಾದೇವಿಯವರು ಯೂಸ್ ಮಾಡ್ತಿದ್ದಂಥ ಪಾತ್ರೆ ಸಾಮಾನುಗಳು ಇವು. ಇವೆಲ್ಲ ನೋಡಿ, ಎಲ್ಲದರಲ್ಲೂ ಸೌಂಡ್ ಬರಲ್ಲ, ನಾವು ಆಗಲೇ ಹೊಡೆದಿದ್ರಲ್ಲಿ ಮಾತ್ರ ಸೌಂಡ್ ಬರ್ತೈತೆ. ಇದು ಯಾಕೆ ಈ ಥರ ಉಲ್ಟಾ ಇದೆ ಅಂತ ಅಂದರೆ,
ಆಂಜನೇಯ ಬಂದು ಮುಂದಿನ ಜನ್ರೇಷನ್ ಯಾರೋ ತಗೊಂಡು ಹೋಗ್ಬಾರ್ದು, ಇದನ್ನು ಯಾರೋ ಹಾಳು ಮಾಡಬಾರ್ದು ಅಂದ್ಬಿಟ್ಟು.
ಸೀದಾ ಇದ್ದ ಬಂಡೆನ ಉಲ್ಟಾ ಮಾಡಿಟ್ಟು ಹೊರಟೋಗಿದ್ದಾರೆ. ಅದಕ್ಕೆ ನಮಗೆ ಇವು ಗುರುತುಗಳು ಮಾತ್ರ ಕಾಣಿಸುತ್ತೆ, ಎಲ್ಲ ಉಲ್ಟಾ ಆದಂಗೆ.
ಗೈಸ್, ನೋಡಿದ್ರಲ್ಲ ಲವಕುಶರು ಹುಟ್ಟಿ ಬೆಳೆದಂಥ ಜಾಗ ಅದು, ಮತ್ತು ಸೀತಾದೇವಿಯವರು ಇದ್ದಂಥ ಸ್ಥಳ. ಇದು ಇಷ್ಟಕ್ಕೆ ಆಗೋಗಿಲ್ಲ, ಇನ್ನೂ ಮೇಲ್ಗಡೆ ಬೇಜಾನಿದೆ ನೋಡೋದು. ಒಂದಲ್ಲ ಎರಡಲ್ಲ ಅಂತ ಹೇಳ್ದೆ ಅಲ್ಲ ಕೆಳಗಡೆನೆ, ಇನ್ನೂ ಮೇಲೆ ಜಾಸ್ತಿ ಇದೆ. ಬನ್ನಿ ಅವೆಲ್ಲ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಏಕಾಂತರಾಮನ ದೇವಸ್ಥಾನದ ಹತ್ರ ಹೋಗೋಣ. ಅಲ್ಲಿ ಆ ಒಂದು ದೇವಸ್ಥಾನಕ್ಕೆ ಏಕಾಂತರಾಮ ಅಂತ ಹೆಸರು ಬರಲು ಕಾರಣ ಏನು ಅಂದರೆ ಹೇಳ್ತೀನಿ ಅದನ್ನು. ದೇವಸ್ಥಾನದ ಬಳಿ ಹೋಗೋಣ ಫಸ್ಟ್. ದೇವಸ್ಥಾನದ ಬಳಿ ಹೋದ್ಮೇಲೆ ಎಲ್ಲ ಮಾತಾಡೋಣ. ಬನ್ನಿ ಏಕಾಂತರಾಮನ ದೇವಸ್ಥಾನ ಹತ್ರ ಹೋಗೋಣ. ಆ ಒಂದು ಏಕಾಂತರಾಮನ ಸನ್ನಿಧಿ ಎಲ್ಲಿದೆ ನೋಡಿ, ಇಲ್ಲಿದೆ. ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ಏನು ಅಂತೆಲ್ಲ ತೋರಿಸ್ತೀನಿ. ಹೌದು, ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಏಕಾಂತರಾಮ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿಲ್ವಲ್ಲ, ಹೇಳ್ತೀನಿ. ಇಲ್ಲಿ ಬಂದುಬಿಟ್ಟು ಸೀತಾದೇವಿ ಭೂಮಿ ಒಳಗಡೆ ಹೊರ್ಟೋಗ್ತಿರ್ಬೇಕಾದ್ರೆ, ಅಂದರೆ ಭೂಮಿ ಒಳಗಡೆ ಹೋಗಿದ್ದಿಲ್ಲಲ್ಲ, ಆ ಒಂದು ಜಾಗ ಬಂದು ಇನ್ನೂ ಮೇಲೆ ಇದೆ, ಅದಕ್ಕೂ ಹೋಗೋಣ. ಅದಕ್ಕೂ ಮುಂಚೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಮೊದಲು. ಏಕಾಂತರಾಮ ಅಂತ ಯಾಕೆ ಹೆಸರು ಬಂದಿದೆ ಅಂತಂದರೆ, ರಾಮಾಯಣ ನಡೀತಿರ್ಬೇಕಾದ್ರೆ ರಾಮನ ಮೇಲೆ ಸೀತೆ ಕೋಪ ಮಾಡಿಕೊಂಡು ಸೀತಾದೇವಿ ಭೂಮಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ರಾಮ ಬಂದು ಸೀತೆ ಕೂದಲು ಹಿಡ್ಕೊಂಡು ಮೇಲೆ ಎಳಿತಾನೆ. ಆದರೂ ಸೀತಾದೇವಿ ಮೇಲೆ ಬರಲ್ಲ, ಪೂರ್ತಿಯಾಗಿ ಭೂಮಿ ಒಳಗಡೆ ಹೊರ್ಟೋಗ್ತಾಳೆ. ಆವಾಗ ಏನು ಮಾಡೋದು ಅಂತ ರಾಮ ಒಬ್ಬನೇ ಚಿಂತೆ ಮಾಡ್ತಾ ಕೂತಿದ್ದಂಥ ಜಾಗ ಇದು, ಏನು ನೋಡ್ತಿದ್ದೀರಲ್ಲ ಇದು. ಅದಕ್ಕೆ ಈ ಒಂದು ದೇವಸ್ಥಾನಕ್ಕೆ ಏಕಾಂತರಾಮ ಅಂತ ಹೆಸರು ಬಂದಿದೆ. ಗಾಯ್ಸ್, ನಾವಿವಾಗ ಲಕ್ಷ್ಮಣ ತೀರ್ಥ ನೋಡೋಕೆ ಹೋಗ್ತಾ ಇದ್ದೀವಿ. ಲಕ್ಷ್ಮಣ ತೀರ್ಥ ಅಂದರೆ ಸೀತೆನ ಕರ್ಕೊಂಬಂದು ಇಲ್ಲಿ ಬಿಟ್ಟಾಗ ಸೀತೆ ಕುಡಿಯೋಕ್ಕೆ ನೀರು ಕೂಡ ಇರಲಿಲ್ಲ. ಆಗ ಸೀತೆ ಲಕ್ಷ್ಮಣನ ಕೇಳಿದಾಗ ಲಕ್ಷ್ಮಣ ಬಾಣ ಬಿಟ್ಟು ನೀರನ್ನು ಉತ್ಪತ್ತಿ ಮಾಡಿರುವಂಥ ಜಾಗ ಅದು ಲಕ್ಷ್ಮಣ ತೀರ್ಥ ಅಂತ ನೋಡ್ಬೋದು. ಇದೇ ಆ ಒಂದು ಜಾಗ. ಈ ನೀರು ಯಾವತ್ತೂ ಖಾಲಿ ಆಗಲ್ವಂತೆ, ಯಾವತ್ತೂ ಇವಾಗ ಎಷ್ಟಿದಾವೋ ಅಷ್ಟೇ ಇರ್ತಾವಂತೆ. ಮಳೆ ಬಂದರೆ ಇನ್ನೂ ಜಾಸ್ತಿ ಆಗ್ತವೆ, ಬಟ್ ಕಮ್ಮಿ ಅಂತೂ ಆಗಲ್ಲ, ಎಷ್ಟಿದಾವೋ ಅಷ್ಟೇ ಇರ್ತಾವಂತೆ.
ಇನ್ನು ಮೇಲೆ ತುಂಬ ಚೆನ್ನಾಗಿರೋ ಪ್ಲೇಸಸ್ ಇದೆ. ಸೀತಾದೇವಿ ಭೂಮಿ ಒಳಗಡೆ ಹೋಗಿರೋಂಥ ಜಾಗ, ಕುದುರೆ ತಿಂದಿರುವಂತಹ ಕಲ್ಲು, ಒರಳುಗುಂಡು ಮತ್ತು ಅಗ್ನಿತೀರ್ಥ ಅಂದ್ಬಿಟ್ಟು ಆ ಅಗ್ನಿತೀರ್ಥದಲ್ಲಿ ಯಾವಾಗ ಹೋಗಿ ಬರ್ತಾ ಇರ್ತಂತೆ. ಇವೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ.